ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ ಮತ್ತು ರಕ್ಷಣೆಯ ಸಂಕೇತವಾಗಿ ಆಚರಿಸಲಾಗುವ ಒಂದು ವಿಶೇಷ ಹಬ್ಬವಾಗಿದೆ. ಈ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ಜಾತಿ ಧರ್ಮದ ಭೇದವಿಲ್ಲದೆ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ಬಾರಿ ಆಗಸ್ಟ್ 9ರಂದು ರಕ್ಷಾಬಂಧನ ಬಂದಿದೆ. ಈ ವಿಡಿಯೋದರ ಮುಖಾಂತರ ರಾಖಿ ಕಟ್ಟುವ ಸಂದರ್ಭದಲ್ಲಿ ಎಷ್ಟು ಗಂಟುಗಳನ್ನು ಹಾಕಬೇಕು, ಯಾವ ದಿಕ್ಕಿನಲ್ಲಿ ಕೂರಬೇಕು ಮತ್ತು ಧಾರ್ಮಿಕ ಆಚರಣೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೇನೆ. ರಾಖಿ ಕಟ್ಟುವಾಗ ಎಷ್ಟು ಗಂಟುಗಳನ್ನು ಹಾಕಬೇಕು? ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾಖಿ ಕಟ್ಟುವಾಗ 3 ಗಂಟುಗಳನ್ನು ಹಾಕಬೇಕು. ಪ್ರತಿಯೊಂದು ಗಂಟಿಗೂ ತನ್ನದೇ ಆದ ವಿಶೇಷ ಅರ್ಥವಿದೆ. ಮೊದಲನೇ ಗಂಟು ಸಹೋದರನಿಗೆ ದೀರ್ಘಾಯುಷ್ಯವನ್ನು ನೀಡುತ್ತದೆ. ಎರಡನೆಯ ಗಂಟು ರಾಖಿ ಕಟ್ಟುವ ಸಹೋದರಿಗೆ ದೀರ್ಘಾಯುಷ್ಯವನ್ನು ಒದಗಿಸುತ್ತದೆ. ಮೂರನೇ ಗಂಟು ಸಹೋದರ ಸಹೋದರಿಯರ ಸಂಬಂಧದಲ್ಲಿ ಮಾಧುರ್ಯ ಮತ್ತು ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಈ 3 ಗಂಟುಗಳು ಸಹೋದರ ಸಹೋದರಿಯರ ಬಾಂಧವ್ಯವನ್ನು ಬಲಪಡಿಸುವ ಸಂಕೇತವಾಗಿದೆ. ಇನ್ನು ರಾಖಿ ಕಟ್ಟುವ ಮೊದಲು ಏನು ಮಾಡಬೇಕಪ್ಪ ಅಂದರೆ, ರಾಖಿ ಕಟ್ಟುವ ಮೊದಲು ಕೆಲವು ಧಾರ್ಮಿಕ ಆಚರಣೆಗಳನ್ನು ಅನುಸರಿಸುವುದು ಬಹಳ ಮುಖ್ಯ. ಮೊದಲನೆಯದಾಗಿ ಹಣೆಗೆ ತಿಲಕ. ಸಹೋದರನ ಹಣೆಯ ಮೇಲೆ ಚಂದನ ಅಥವಾ ಕುಂಕುಮದ ಚುಕ್ಕೆಯನ್ನು ಇಡಬೇಕು. ಉಂಗುರದ ಬೆರಳಿನಿಂದ ತಿಲಕವನ್ನು ಹಚ್ಚುವುದು ಶುಭವೆಂದು ತಜ್ಞರು ಸೂಚಿಸುತ್ತಾರೆ. ಎರಡನೇದಾಗಿ ಅಕ್ಕಿಯ ಕಾಳು. ತಿಲಕದ ಮೇಲೆ ಕೆಲವು ಅಕ್ಕಿಯ ಕಾಳುಗಳನ್ನು ಇಟ್ಟು ಸಹೋದರನ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸಬೇಕು. ಮೂರನೇದಾಗಿ ರಾಖಿ ಕಟ್ಟುವಿಕೆ. ಸಹೋದರನ ಬಲಗೈನ ಮಣಿಕಟ್ಟಿಗೆ ರಾಖಿಯನ್ನು 3 ಗಂಟುಗಳೊಂದಿಗೆ ಕಟ್ಟಬೇಕು. ನಾಲ್ಕನೇದಾಗಿ ಸಿಹಿ ತಿಂಡಿ. ರಾಖಿ ಕಟ್ಟಿದ ನಂತರ ಸಹೋದರನಿಗೆ ಸಿಹಿ ತಿಂಡಿಗಳನ್ನು ತಿನ್ನಿಸಬೇಕು. ಇದು ಇಬ್ಬರ ಜೀವನದಲ್ಲಿ ಸಂತೋಷ ಮತ್ತು ಸಿಹಿ ಕ್ಷಣಗಳನ್ನು ದ್ವಿಗುಣಗೊಳಿಸುತ್ತದೆ ಎಂದು ನಂಬಲಾಗಿದೆ. ರಾಖಿ ಕಟ್ಟುವಾಗ ಯಾವ ದಿಕ್ಕಿನಲ್ಲಿ ಕೂರಬೇಕು? ರಕ್ಷಾಬಂಧನ ದಿನದಂದು ದಿಕ್ಕಿನ ಆಯ್ಕೆಯು ಶಾಸ್ತ್ರಗಳಲ್ಲಿ ಮಹತ್ವವನ್ನು ಹೊಂದಿದೆ. ಮೊದಲನೆಯದಾಗಿ ಸಹೋದರಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕೂರಬೇಕು. ಸಹೋದರ ಈಶಾನ್ಯ ದಿಕ್ಕಿಗೆ ಅಂದರೆ ಈಶಾನ್ಯ ಕೋನ ಮುಖ ಮಾಡಿ ಕೂರಬೇಕು. ಈ ದಿಕ್ಕಿನಲ್ಲಿ ಕುಳಿತು ಸಹೋದರನ ಬಲಗೈ ಮಣಿಕಟ್ಟಿಗೆ ರಾಖಿಯನ್ನು ಕಟ್ಟುವುದು ಶುಭವೆಂದು ಶಾಸ್ತ್ರಗಳು ಹೇಳುತ್ತವೆ. ಈ ರಕ್ಷಾಬಂಧನದ ಧಾರ್ಮಿಕ ಮಹತ್ವ ಏನೆಂದರೆ, ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಬಾಂಧವ್ಯವನ್ನು ಗೌರವಿಸುವ ಹಬ್ಬವಾಗಿದೆ. ರಾಖಿಯನ್ನು ಕಟ್ಟುವುದು ಕೇವಲ ಒಂದು ಆಚರಣೆಯಲ್ಲ, ಬದಲಿಗೆ ಸಹೋದರನ ರಕ್ಷಣೆ, ಆರೋಗ್ಯ ಮತ್ತು ಸಂತೋಷಕ್ಕಾಗಿ ಸಹೋದರಿಯ ಪ್ರಾರ್ಥನೆಯ ಸಂಕೇತವಾಗಿದೆ. ಸಹೋದರನು ತನ್ನ ಸಹೋದರಿಗೆ ಉಡುಗೊರೆಗಳನ್ನು ನೀಡುವ ಮೂಲಕ ತನ್ನ ಪ್ರೀತಿ ಮತ್ತು ಕಾಳಜಿಯನ್ನು ವ್ಯಕ್ತಪಡಿಸುತ್ತಾನೆ. ಈ ಆಚರಣೆಯು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾದ ಮಹತ್ವವನ್ನು ಹೊಂದಿದೆ.